ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ ಏನಪ್ಪ ಅಂದರೆ, ಮೇಡಮ್, ಮಕ್ಕಳಿಗೆ ಅಂತೇಳಿ ಕೆಲವರೆಲ್ಲ ಕೈಮದ್ದು ಹಾಕ್ತಾರಲ್ಲ, ಅವರು ವಿದ್ಯಾವಂತರ ಆಗಬಾರ್ದು, ಅನಾರೋಗ್ಯ ಪೀಡಿತರ ಆಗಬೇಕು, ಮತ್ತು ಮಕ್ಕಳು ಅಪ್ಪ ಅಮ್ಮನ್ನ ಇಷ್ಟಪಡಬಾರ್ದು ಅಂತೇಳೆಲ್ಲ ಕೈಮದ್ದನ್ನು ಹಾಕ್ತಾರಲ್ಲ, ಈ ಚಿಕ್ಕ ಚಿಕ್ಕ ಮಕ್ಕಳಿಗೆ ಇಂತಹ ಕೈಮದ್ದಿನಿಂದ ನಾವು ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೋಬಹುದು, ಅದ್ರದ್ದು ಏನಾದರೂ ಒಂದು ಟಿಪ್ಸ್ ಇದ್ದರೆ ಹೇಳ್ಕೊಡಿ ಅಂಥೇಳಿ ಒಂದು ಪ್ರಶ್ನೆಯನ್ನು ಮಾಡಿದ್ದಾರೆ. ನೋಡಿ, ದೊಡ್ಡವ್ರಿಗಾದ್ರೂ ಅಷ್ಟೇ ಮತ್ತು ಚಿಕ್ಕ ಮಕ್ಳಿಗಾದ್ರೂ ಅಷ್ಟೇ, ಒಂದೊಂದು ಎಸಳು ಏಲಕ್ಕಿ ಇದೆಯಲ್ಲ, ಊಟಕ್ಕಿಂತ ಮುಂಚೆ ಅಥವಾ ಊಟ ಆದಮೇಲೆ ತಗೊಳ್ಳೋದು ರೂಢಿ ಮಾಡ್ಕೋಬೇಕು. ಅಥವಾ ನಾವು ಮನೆಯಲ್ಲೇ ಪದಾರ್ಥಗಳನ್ನೆಲ್ಲ ರೆಡಿ ಮಾಡ್ತೀವಲ್ಲ, ರೆಡಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ಹಿಂಗು, ಬೆಲ್ಲ ಮತ್ತು ಏಲಕ್ಕಿ ಹಾಕಿ ರೆಡಿ ಮಾಡೋದ್ರಿಂದನೂ ಕೂಡ ನಮಗೆ ಹೆಲ್ಪ್ ಆಗುತ್ತೆ. ನಾವು ಅಕಸ್ಮಾತು ನಾವೇ ಊಟ ಮಾಡ್ತಾ ಇರ್ತೀವಿ ಅಂತ ತಿಳ್ಕೊಳ್ಳಿ, ಯಾರೋ ಒಬ್ಬರು ಬಂದರು ಮನೆಗೆ, ಬಂದಾಗ ಊಟದಲ್ಲಿ ಏನಾದರೂ ಒಂದು ಹಾಕಿದರು, ಕೈಮದ್ದಿನ ವಿಷಯದಲ್ಲೇ ಏನಾದರೂ ಒಂದು ತಗೋ ತೆಗೆದುಕೊಂಡು ಬಂದು ಹಾಕಿದ್ರಪ್ಪ ಅಂತ ತಿಳ್ಕೊಳ್ಳಿ. ಆಗ ಅದೇ ಊಟನ ನಾವು ಮಾಡ್ತೀವಿ ಮನೆಯಲ್ಲಿ. ಆ ಊಟ ಮಾಡಿದಾಗ ನಾವು ಏಲಕ್ಕಿ ಹಾಕಿರ್ತೀವಲ್ಲ, ಏಲಕ್ಕಿಗೂ ಇದಕ್ಕೂ ಡೆಡ್ ಆಪೋಸಿಟ್ಟು, ಹಾಗಾಗಿ ಅದು ಹೋರಾಟ ಮಾಡುತ್ತೆ. ಹೋರಾಟ ಮಾಡಿದಾದಮೇಲೆ ಅಕಸ್ಮಾತ್ ಏನಾದರೂ ಆ ಥರ ಏನಾದ್ರು ಕೈಮದ್ದು ಬಿದ್ದಂಥ ಸಮಯದಲ್ಲಿ ಏನಾಗುತ್ತೆ, ನಮಗೆ ವಾಮಿಟ್ ಆಗುವಂಥದ್ದು, ಬೆವರೋ ಅಂಥದ್ದು, ಇಲ್ಲ ಜ್ವರ ಬಂದು ಅದು ರಿಮೂವ್ ಆಗುವಂಥದ್ದೆಲ್ಲ ಆಗುತ್ತೆ. ಅದು ತಕ್ಷಣಕ್ಕೇ ರಿಸಲ್ಟು ಕೊಡುತ್ತೆ. ಅದೇನಾದರೂ ಅಕಸ್ಮಾತು ಮೀರಿತ್ತು ಅಂತ ಅಂದರೆ ತುಂಬ ಲೇಟಾಗಿ ರಿಸಲ್ಟು ಕೊಡುತ್ತೆ. ಈ ಚಿಕ್ಕ ಮಕ್ಳಿಗಾದ್ರೂ ಅಷ್ಟೇ, ದೊಡ್ಡರಾದ್ರೂ ಅಷ್ಟೇ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋವಂಥದ್ದು, ಈ ಏಲಕ್ಕಿ ತಿನ್ನೋ ಅಂಥದ್ದು, ಮತ್ತು ವೀಳ್ಯದೆಲೆಯನ್ನು ಉಲ್ಟಾ ಮಾಡಿ ಅದ್ರ ಮೇಲೆ ತಟ್ಟೆ ಇಟ್ಕೊಂಡು ಊಟ ಮಾಡೋದು, ಊಟ ಮಾಡಬೇಕಾದ್ರೆ ಒಂದು ತುತ್ತನ್ನು ತೆಗೆದಿಟ್ಟು ಊಟ ಮಾಡೋ ಅಂಥದ್ದು, ಈ ಥರ ಕೆಲವೊಂದು ಹೇಳ್ಕೊಟ್ಟಿದ್ದೀನಲ್ಲ, ಅದೇ ಪ್ರಕಾರವಾಗಿ ಚಿಕ್ಕೋರಾದ್ರೂ ಕೂಡ ಫಾಲೋ ಮಾಡ್ಬೋದು. ಮತ್ತು ಇದ್ರ ಜೊತೆಯಲ್ಲಿ ಎಣ್ಣೆ ಸ್ನಾನವನ್ನು ಮಾಡೋದ್ರಿಂದನೂ ಕೂಡ ತುಂಬ ಉಪಯೋಗ ಆಗುತ್ತೆ. ಈ ಎಣ್ಣೆ ಸ್ನಾನದಲ್ಲಿ ಮೊದಲೆಲ್ಲ ಅಭ್ಯಂಜನ ಸ್ನಾನ ಮಾಡಬೇಕಾದ್ರೆ ಚೆನ್ನಾಗೆಲ್ಲ ಮಸಾಜು ಕೊಟ್ಕೊಂಡು ಸ್ನಾನ ಮಾಡ್ತಾಯಿದ್ರು. ಈಗ ಯಾರೂ ಆ ಥರ ಮಾಡೋದಿಲ್ಲ. ಎಲ್ಲೋ ದೀಪಾವಳಿ ಇಲ್ಲ ಯುಗಾದಿ ಟೈಮಲ್ಲಿ ಮಾಡ್ತಾರೆ, ಅವಾಗೆಲ್ಲ ವಾರಕ್ಕೊಂದ್ಸರಿ ಮಾಡ್ತಾಯಿದ್ರು. ಇದನ್ನು ಚಿಕ್ಕ ಮಕ್ಕಳಿಂದನೂ ಕೂಡ ನಾವು ಅಭ್ಯಾಸ ಮಾಡಿಸಿದಷ್ಟು ಕೂಡ ಅವರು ಬೆಳೀತಾ ಬೆಳೀತಾ ಅವರ ಒಂದು ಸೆಲ್ಫಾಗಿ, ಅಂದರೆ ತನಗೆ ತಾನೇ ಅವರ ಹೆಲ್ತ್ ಹೇಗೆ ಕಾಪಾಡ್ಕೋಬಹುದು ಅಂಥೇಳಿ ಒಂದು ಬುದ್ಧಿ ಬೆಳವಣಿಗೆ ಆಗುತ್ತೆ. ಇದನ್ನೆಲ್ಲ ನಾವು ದೊಡ್ಡರಾದವರು ಚಿಕ್ಕ ಮಕ್ಕಳಿಂದನೂ ಕೂಡ ಕಲಿಸೋದ್ರಿಂದನೂ ಒಳ್ಳೆಯದು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.